ಶಿವಮೊಗ್ಗದಲ್ಲಿ ಅರ್ಬನ್ ಇಂಡಿಯಾ ವತಿಯಿಂದ ಎರಡು ದಿನಗಳ ಕಾಲ ವಸ್ತು ಪ್ರದರ್ಶನ ಆಯೋಜನೆ ಮಾಡಲಾಗಿದೆ. ಈ ವಸ್ತು ಪ್ರದರ್ಶನದಲ್ಲಿ ಬೇರೆ ಬೇರೆ ರಾಜ್ಯದ ಸೀರೆ, ಕುರ್ತಾ, ಬಂಗಾರ ಸೇರಿದಂತೆ ಆಭರಣಗಳು ಸೇರಿದಂತೆ ಅನೇಕ ವಸ್ತುಗಳ ಪ್ರದರ್ಶನ ಮತ್ತು ಮಾರಾಟ ಇರುತ್ತೆ. ಈ ಪ್ರದರ್ಶನ ಶಿವಮೊಗ್ಗದ ಹೋಟೆಲ್ ಜ್ಯುವೆಲ್ ರಾಕ್ನಲ್ಲಿ ಆಯೋಜನೆಯಾಗಿದೆ. ಕಾರ್ಯಕ್ರಮಕ್ಕೆ ಇಂದು ಅದ್ದೂರಿ ಚಾಲನೆ ಸಿಕ್ಕಿದೆ. ಮೊದಲ ದಿನವೇ ಸಾಕಷ್ಟು ಸಾರ್ವಜನಿಕರು ಈ ವಸ್ತು ಪ್ರದರ್ಶನವನ್ನು ಬಂದು ವೀಕ್ಷಣೆ ಮಾಡಿದರು. ಅನೇಕ ವಸ್ತುಗಳನ್ನು ಖರೀದಿಸಿದರು. ಸಾವಿರದಿಂದ ಪ್ರಾರಂಭವಾಗಿ ಲಕ್ಷದವರೆಗೂ ಸಹ ಬೆಲೆ ಬಾಳುವ ವಸ್ತುಗಳನ್ನು ಮಾರಾಟಕ್ಕೆ ಇಡಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾದ ಗ್ರಾಹಕರು ತಾವು ಖರೀ ಖರೀದಿಸಿದ ವಸ್ತುಗಳ ಬಗ್ಗೆ ಹರ್ಷವನ್ನು ವ್ಯಕ್ತಪಡಿಸಿದರು.
ಭೂಮಿಕಾ ಅಂತ ಹೋಮ್ ಬೇಕ್ ಅಂದ್ರೆ ಮನೆಯಲ್ಲೇ ಮಾಡಿ ಕಮ್ಮಿ ರೇಟ್. ಎಲ್ಲ ತುಂಬಾ ಚೆನ್ನಾಗಿದೆ. ಅಂದ್ರೆ ಫ್ಯಾಷನ್ ಸೆಕ್ಷನ್.
ಶೇರ್ ಮಾಡಿದ್ರು ನಿಮ್ಮ ಅಕ್ಕನ ಅಕ್ಕನ ಯಾ. ಸೊ ಫಸ್ಟ್ ಟೈಮ್
ಅದು ನಾನು ತುಂಬಾ ಮುಂಚೆ ಮಾಡಿದ್ದೆ. ಈಗ ಸ್ವಲ್ಪ ಮೇಲ್ ಬರ್ಬೇಕಾದ್ರೆ ಮಾಡಿಲ್ಲ. ಅದಕ್ಕೆ ನೀವೆಲ್ಲ ಸಪೋರ್ಟ್ ಮಾಡಬೇಕು.
ಸಾರಿ, ನನ್ನ ನನ್ನ So first time Shivamogga.
ಶೇರ್ ಮಾಡಿದ್ರು ನಿಮ್ಮ ಅಕ್ಕನ. ಅದು ನಾನು ತುಂಬಾ ಮುಂಚೆ ಮಾಡಿದ್ದೆ. ಈಗ ಸ್ವಲ್ಪ ಮೇಲ್ ಬರ್ಬೇಕಾದ್ರೆ ಮಾಡಿಲ್ಲ. ಅದಕ್ಕೆ ನೀವೆಲ್ಲ ಸಪೋರ್ಟ್ ಮಾಡಬೇಕು.
ಇದೆ ಸಾರಿ, ನನ್ನ ನನ್ನ
ಶೇರ್
You can use in water, hot water, soap, anything. Color won't fade. ನೀವು ಓಪನ್ ಮಾಡಿ ಬನ್ನಿ, ನಾನು ಹಾಕಿ ತೋರಿಸ್ತೀನಿ. Six fifty.
ಇಲ್ಲಿ ಅರ್ಬನ್ ಇಂಡಿಯಾ ಅಂತ ಹೇಳಿ ಎಕ್ಸಿಬಿಷನನ್ನು ಇವತ್ತು ಇನಾಗ್ರೇಷನ್ ಮಾಡಿದ್ದೀನಿ. ತುಂಬಾ ಸಂತೋಷ ಆಗ್ತಾ ಇದೆ. ಇದರ ಪ್ರೊಪ್ರೇಟರಾಗಿ ನಿರಂಜಿನಿ ರವೀಂದ್ರ ಅನ್ನೋರು ಇದ್ದಾರೆ. ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ನಿಜಕ್ಕೂ ಸಂತೋಷ ಆಯಿತು. Because two tyre ಸಿಟೀಸಲ್ಲಿ ಇಷ್ಟು ಒಳ್ಳೆ ಎಕ್ಸಿಬಿಷನ್ನು ಫಸ್ಟ್ ಟೈಮ್ ನಾನು ಈ ಥರ ಪಾರ್ಟಿಸಿಪೇಟ್ ಮಾಡಿರೋದು. ಸಾರಿ ಆಗಿರ್ಬೋದು, variety n number of collections of the sarees and dress materials also and jewelleries, ಎಲ್ಲ ಥರದ್ದು ಕಲೆಕ್ಷನ್ಸ್ ಇವರು ಇಟ್ಟಿದ್ದಾರೆ. ಇದು ತುಂಬಾ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಸುಮಾರು ಜನ ಈಗಾಗಲೇ ಬರ್ತಾ ಇದ್ದಾರೆ. ಎಲ್ರಿಗೂ ಇದು ಟೂ ಡೇಸ್ ಎಕ್ಸಿಬಿಷನ್ ಇದೆ, ಎಲ್ರಿಗೂ ಹೆಲ್ಪ್ ಆಗುತ್ತೆ. ಮತ್ತು ಇನ್ನೂ ಬರೋಂಥ ದಿನಗಳಲ್ಲಿ ಇನ್ನೂ ಇದು ಹೆಚ್ಚಿನ ಮಟ್ಟಕ್ಕೆ, ದೊಡ್ಡ ಮಟ್ಟದಲ್ಲಿ ಇದು ಬೆಳೀಲಿ ಅಂಥೇಳಿ ನಾನು ಹಾರೈಸ್ತೇನೆ. ಅವ ಹಾಗಾಗಿ ಇವತ್ತು ನನ್ನನ್ನು ಇಲ್ಲಿ ಅತಿಥಿಯಾಗಿ ಕರೆದು ಇನಾಗ್ರೇಷನ್ ಮಾಡಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಈ ನಮ್ಮ ನಿರಂಜಿನಿ ರವೀಂದ್ರ ಅವ್ರಿಗೆ ಮತ್ತೆಲ್ಲ ಅವರ ಟೀಮ್ಗೆ ನನ್ನ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು all the best Niranjini.
Thank you. In India exhibition curated by Niranjini and all the other organizers who've invited us here. Thank you so much. And, uh, I love the collection. There are so many good collections of saris, dresses, from jewelries to small clips and everything. So nice to see coming here and seeing so many people turn up and buying. And um, it's so nice to have uh, such an exhibition in a tier two city. And, um, and this exhibition is mostly for tier two cities. So nice that um, all the collection from all over India is coming to Shimoga in one place. So easy for everybody to come here and see the collection and buy. Thank you so much.
ಇವತ್ತು ನಾಳೆ ಆ, ನಮ್ಮ ಶಿವಮೊಗ್ಗದ ಹೋಟೆಲ್ ಜ್ಯುವೆಲ್ ರಾಕಲ್ಲಿ URBAN INDIA EXHIBITION ನಡೀತಾ ಇದೆ. ಸೊ ನಾವು ಬೇರೆ ಬೇರೆ ಆ, ರಾಜ್ಯದಿಂದ ಸುಮಾರು ಸೀರೆ ವೆಂಡರ್ಸು, ಕುರ್ತಿ ವೆಂಡರ್ಸು ಹಾಗೂ ಜ್ಯುವೆಲ್ರಿ ವೆಂಡರ್ಸು ಮತ್ತು ಎಕ್ಸೆಸರಿ ವೆಂಡರ್ಸ್ ಎಲ್ಲ ಬಂದಿದ್ದಾರೆ. ಸೊ ಎಲ್ಲರೂ ಬನ್ನಿ. It is very exclusive event ಶಿವಮೊಗ್ಗದಲ್ಲಿ. ಟಾಪ್ ಡಿಸೈನರ್ಸ್ ಇದ್ದಾರೆ. ಸೊ ಹ್ಯಾಂಡ್ ಹ್ಯಾಂಡಿಕ್ರಾಫ್ಟ್ ಮತ್ತು ಟ್ರೆಡಿಷ್ನಲ್ ಕ್ರಾಫ್ಟ್ಸ್ ಹಾಗೂ ಮಾಡರ್ನ್ ಎಥನಿಕ್ ಫ್ಯೂಷನ್ ಅಟೈರ್ಸು, ಈ ಥರ ಸುಮಾರು ರೇಂಜ್ ಪ್ರಾಡಕ್ಟ್ಸು ನಮ್ಮಲ್ಲಿ ಅವೈಲಬಲ್ ಇದೆ. So all range products starting from thousand to up to a lakh products available ಇದೆ. ಸೊ ಬನ್ನಿ, ಆ, ಈ ಥರ ಒಂದು ಎಕ್ಸ್ಕ್ಲೂಸಿವ್ ಇವೆಂಟ್ ನಮ್ಮ ಶಿವಮೊಗ್ಗದಲ್ಲಿ ಆರ್ಗನೈಸ್ ಮಾಡಿದ್ದೀವಿ. ಸೊ ಎಲ್ಲರೂ ಬರಬೇಕು, ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಸಕ್ಸಸ್ಫುಲ್ ಆಗಿ ನಡ್ಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ. Thank you.
ಆ, ಇಲ್ಲಿ ತುಂಬ ಚೆನ್ನಾಗಿದೆ collection. Urban exhibition, urban India ಎಕ್ಸಿಬಿಷನಲ್ಲಿ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್. ಆಲ್ಮೋಸ್ಟ್ ನಾನೊಂದು ಟ್ವೆಂಟಿ ತರ್ಟಿ ತೌಸಂಡ್ ಇದು ವರ್ತ್ ಪ್ರೈಸಸ್ ಇದೆಲ್ಲ ತೊಗೊಂಡಿದ್ದೀನಿ. Even sarees, churidars, west Indo western outfits and all the jewelleries, very nice collections. I am so happy with it.
ಈ ಎಕ್ಸಿಬಿಷನಲ್ಲಿ ತುಂಬ ಒಳ್ಳೆ ಕಲೆಕ್ಷನ್ಸ್ ಇದೆ. ನಾವು ಆ್ಯಕ್ಚುಲಿ ಫಸ್ಟ್ ಟೈಮ್ ವಿಸಿಟ್ ಮಾಡಿರೋದು. I was very impressed and collections ಅಂತೂ ತುಂಬ ಚೆನ್ನಾಗಿ ಎಕ್ಸ್ಕ್ಲೂಸಿವ್ ಎಕ್ಸ್ಕ್ಲೂಸಿವ್ ಆಗಿದೆ. ಸೊ ಜ್ಯುವೆಲ್ರೀಸ್ ಆ್ಯಂಡ್ ಸ್ಯಾರೀಸ್ ತುಂಬ ಚೆನ್ನಾಗಿದೆ. ಆ, ಎಲ್ಲರೂ ಬಂದರೆ, ಒಂದು ರೌಂಡ್ ಬಂದರೆ ನಿಮಗೆ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು. ಸೊ ಪ್ಲೀಸ್ ಎಲ್ಲರೂ ವಿಸಿಟ್ ಮಾಡಿ ಒಂದ್ಸಲ.
ನಾನು ತುಂಬ ತುಂಬ ಚೆನ್ನಾಗಿದೆ ಅರ್ಬನ್ ಇಂಡಿಯಾ ಎಕ್ಸಿಬಿಷನ್. ನಿರಂಜನಿ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. So saris, dresses, hand bags, jewelleries ಎಲ್ಲದೂ ತುಂಬ ಎಕ್ಸ್ಕ್ಲೂಸಿವ್ ಆಗಿದೆ. ಆ್ಯಕ್ಚುಲಿ ಬಾನವಿಸಲ್ಲಿ ನಾವು ಸ್ಯಾರೀಸ್ ಪರ್ಚೇಸ್ ಮಾಡಿದ್ವಿ. ಸಿಲ್ಕ್ ಯಾರ್ಡಲ್ಲಿ ಸಿ ಸ್ಯಾರೀಸು ಮತ್ತು ಡ್ರೆಸ್ಸಸ್ ಎಲ್ಲ ತೊಗೊಂಡಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹ್ಯಾಂಡ್ ಬ್ಯಾಗ್ಸು, ನಮ್ಮ ಜ್ಯುವೆಲ್ರೀಸು ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ವಿಸಿಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ಇವತ್ತು ಮತ್ತು ನಾಳೆ ಇರುತ್ತೆ. ಮಸ್ಟ್ ವಿಸಿಟ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ.
ಶಿವಮೊಗ್ಗ ಮೆಂಬರ್ಸ್ಗೆ ಒಂದು ಒಳ್ಳೆ ಆಫರ್ ಸಿಗ್ತಾ ಇದೆ. ಒಂದು ಒಳ್ಳೆ ಡಿಸೈನರ್ಸ್ ಎಲ್ಲ ಒಂದು ಕಡೆ ಸೇರಿ ನಮಗೆ ಒಂದು ಎಕ್ಸ್ಕ್ಲೂಸಿವ್ ಶೋ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಎಸ್ಪೆಷಲಿ ಪ್ರೊಫೆಷ್ನಲ್ಸಿಗೆ, ಬ್ಯುಸಿ ಇರೋರ್ಗಂತೂ ಬ್ಯಾಂಗ್ಳೂರ್ಗೆ ಹೋಗಿ ಅಲ್ಲಿ ಸುತ್ತಿ ಇಲ್ಲಿ ಸುತ್ತಿ ನೋಡೋಕ್ಕಂತೂ ಟೈಮ್ ಇರಲ್ಲ. ಬಟ್ ಆದರೂ ನಮಗೆ ಬೆಸ್ಟ್ ಐಟಮ್ ಬೇಕು, ಚೆನ್ನಾಗಿರೋದು ಬೇಕು, ಎಕ್ಸ್ಕ್ಲೂಸಿವ್ ಇರಬೇಕು ಅಂತ ಹೇಳಿದ್ರೆ ಅರ್ಬನ್ ಇಂಡಿಯಾ ಶೋನ ದಯವಿಟ್ಟು ಮಿಸ್ ಮಾಡಬೇಡಿ. ಪ್ರತಿ ವರ್ಷನೂ ನಾನು ಅದೇ ಹೇಳ್ತಾ ಇರ್ತೀನಿ, ನಿರಂಜನಿ ಅವರು ಅರೇಂಜ್ ಮಾಡ್ತಾರೆ, ಅವ್ರಿಗೆ ಪ್ರತಿ ವರ್ಷ ಅದೇ ಹೇಳ್ತೀನಿ, ಎಲ್ಲಿ ಎಕ್ಸ್ಕ್ಲೂಸಿವ್ ಸಿಗುತ್ತೆ ಅಂತ ಹೇಳಿದ್ರೆ ನಾವೆಲ್ಲೂ ಹುಡ್ಕೋದೇ ಬೇಡ, ಅಂಡರ್ ಒನ್ ರೂಫ್ ಸಿಗುತ್ತೆ ಅಂತ ಹೇಳಿದ್ರೆ ಅದು ಅರ್ಬನ್ ಇಂಡಿಯಾ. ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ನಾವು ಶಾಪಿಂಗ್ ಮಾಡ್ದಲ್ಲೇ ಇದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀವಿ. ಆ, ಕಂಚಿ ಸ್ಯಾರೀಸ್ ಇರ್ಬೋದು, ಬಾನವಿ ಕಂಚಿ ಸ್ಯಾರೀಸ್ ಅಂತ ಹೇಳಿ, ಸಿಕ್ಸ್ ಯಾರ್ಡ್ ಸಿಲ್ಕ್ಸ್ ಇರ್ಬೋದು, ಸಿಲ್ವರ್ ಜ್ಯುವೆಲ್ರಿ ಇರ್ಬೋದು, ಅಂಡರ್ ಒನ್ ರೂಫ್ ನೀವು ಬಂದುಬಿಟ್ರೆ ಎಲ್ಲ ಸಿಗುತ್ತೆ. Shivamogga people, if you miss it, ನೀವು ಮತ್ತೆ ಎಲ್ಲೂ ಸಿಗೋದೇ ಇಲ್ಲ ಅಂತ ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿ ಹೇಳ್ತೀನಿ. ಇವತ್ತು ನಾಳೆ ಇದೆ, ಎಲ್ಲರೂ ಯೂಸ್ ಮಾಡ್ಕೊಳ್ಳಿ. ಮತ್ತೆ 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 ಬೇ ಬೇರೆಯವ್ರು ಹೋಗಿ ಬಂದಮೇಲೆ ನೀವು ಮಿಸ್ ಮಾಡ್ಕೊಂಡೆ ಅಂತ ಫೀಲ್ ಆಗಬೇಡಿ. ಡೆಫಿನೆಟ್ಲಿ ವಿಸಿಟ್ ಮಾಡಿ.